ನಮ್ಮದೇ ಜಾಗ ಅದು. ನಮಸ್ಕಾರ. ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಈ ವರಲಕ್ಷ್ಮಿ ಹಬ್ಬದ ಒಂದು ವಿಶೇಷ ಕೊಡುಗೆಯಾಗಿ ನಮ್ಮ ಧಾರ್ಮಿಕ ವಿಭಾಗಕ್ಕೆ ಇಪ್ಪತ್ತೆರಡು ಮನೆಗಳನ್ನ, ಉಚಿತವಾದ ಇಪ್ಪತ್ತೆರಡು ಮನೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಬಟ್ ಅದನ್ನು ನಮಗೆ ಶನಿವಾರ ಸಂಜೆ ಮಾಹಿತಿ ಬಂದಿದೆ. ಮತ್ತು ಇವತ್ತು ಎಮ್ ಎಸ್ ಬಿಲ್ಡಿಂಗ್ ಹೋಗಿ ಕಲೆಕ್ಟ್ ಮಾಡಬೇಕು, ದಾಖಲಾತಿ ಕಲೆಕ್ಟ್ ಮಾಡಬೇಕು. ಮತ್ತು ಈಗ ಎಲ್ಲಿಗೆ ಹಂಚಿಕೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ಈಗ ಈಗ ನಮಗೆ ಒಂಥರ ಬಿಸಿ ತುಪ್ಪ ಆಗ್ಬಿಡ್ತು ಇವಾಗ. ಯಾಕಂದರೆ ಮೂವತ್ತೊಂದು ಜಿಲ್ಲೆಗೂ ಅಲ್ಲಿನ ಅಧ್ಯಕ್ಷಗಳಿಗೆಲ್ಲ ಕವರ್ ಮಾಡಬೇಕು. ಈಗ ಒಬ್ರು ಕೊಟ್ಟು ಒಬ್ರು ಇಲ್ಲ ಅನ್ನೋದು ಒಂದು ನಿಷ್ಠುರ ಆಗ ಅಂತ ಸಂಕಷ್ಟ ಪರಿಸ್ಥಿತಿಗೆ ನಮ್ಮ ಸರ್ಕಾರದ ವತಿಯಿಂದ ನಮಗೆ ಇದಾಗಿದೆ. ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಬೇಕು ಅಂತ ನಾವು ಕೇಳಿಕೊಂಡಿದ್ದು ನೂರು ನೂರು ಲೆಕ್ಕದಲ್ಲಿ ಇಪ್ಪತ್ತೆರಡು ಬಂದಿದೆ. ಆದರೆ ಇಲ್ಲಿ ರಾಜ್ಯ ಸರ್ಕಾರ ಜಿಲ್ಲಾ ಮಟ್ಟದಲ್ಲಿ ಯಾರು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ಆ ಜಿಲ್ಲಾಧ್ಯಕ್ಷಗಳು, ತಾಲೂಕು ಅಧ್ಯಕ್ಷಗಳು, ಅವ್ರನ್ನ ಗುರುತಿಸಿ ಕೆಲವರು ಒಂದು ಇಬ್ಬರನ್ನ ಗುರುತಿಸಿದ್ದೀನಿ ಈಗ. ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಎರಡೆರಡು ಕೊಡೋ ಅಂಥ ಕೆಲಸ ಮಾಡೋ ಅಂಥದ್ದು. ಈಗ ನೇರವಾಗಿ ಘೋಷಣೆ ಏನಪ್ಪ ಅಂದರೆ, ಜಾಗೀರ್ದಾರ್ ಅಂತ ಮುದ್ದೇಬಿಹಾಳು ಇದರಲ್ಲಿ ವಿಜಯಪುರಕ್ಕೆ ಅಧ್ಯಕ್ಷ ಮಾಡಿದ್ದೀವಿ. ವಿಜಯಪುರದಲ್ಲಿ ಅವ್ರಿಗೆ ಒಂದು ಐದು, ಅಲ್ಲಿ ವಿಜಯಪುರ, ಮುದ್ದೇಬಿಹಾಳು, ಬಾಗಲಕೋಟೆ ಈ ಬೌಂಡ್ರಿಗೆ ಕವರ್ ಮಾಡೋ ಅಂಥದ್ದು ಅವ್ರಿಗೆ ಒಂದು ಇದನ್ನು ಮಾಡೋಣ. ಮತ್ತು ನೆಕ್ಸ್ಟು ಈಗ ನನಗೆ ಹುಲಿದುರ್ಗದಲ್ಲೂ ಅವ್ರು ಮಾಹಿತಿ ಕೊಟ್ಟಿದ್ದಾರೆ, ಒಂದು ಎಂಟು ಜನ ಕವರ್ ಮಾಡಿ, ಇನ್ನು ಮಿಕ್ಕಿದ್ದು ನಾನು ಸ್ವಲ್ಪ ಕವರ್ ಮಾಡಿಕೊಡ್ತೀನಿ ಅಂತ. ಅವರು ವಸ್ತು ಪಾಪ, ಆದರೂ ಅದರಲ್ಲೂ ಒಂದು ಎಂಟು ಜನ ಕವರ್ ಮಾಡಿದ್ದಾರೆ. ಅದನ್ನು ಇನ್ನೂ ಒಂದು ಕೂಲಂಕುಷಕ್ಕೆ ಕೂತ್ಕೊಂಡು ಚರ್ಚೆ ಮಾಡಿ ಅಲ್ಲಿಗೆ ಒಂದು ಎರಡು ಕೊಡೋಣ ಅಂತಿದ್ವಿ. ಮಿಕ್ಕಿದ್ದು ಒಂದು ಸ್ಟೆಪ್ ಸ್ಟೆಪ್ಪಲ್ಲಿ ಮಾಹಿತಿ ಕೊಡೋಣ ಅಂತ ಒಂದು ಲೆಕ್ಕಾಚಾರ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಹದಿನೆಂಟು ವರ್ಷದಿಂದ ನಾವು ಮಾಡಿರೋ ಕೆಲಸ ಈಗಿರೋ ಅಂತ ಅವಾಗಿರೋ ಅಂತ ಅಧ್ಯಕ್ಷಗಳು ಯಾರು ಮಾಡಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ಬೇಕಾದ್ರೆ ನೇರವಾಗಿ ಬಂದರೆ ಚರ್ಚೆ ಕೂತ್ಕೊಳ್ಳೋಕೆ ನಾವು ರೆಡಿ ಇದ್ದೀವಿ. ಇವರು ಬರೀ ಸಿಟಿ ಲಿಮಿಟ್ಸಲ್ಲಿ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಕವರ್ ಮಾಡ್ತಾ ಇದ್ದಾರೆ. ಹೋಗಿದ್ದಾರೆ, ಜಿಲ್ಲಾ ವ್ಯಾಪ್ತಿ ಹೋಗಿದ್ದಾರೆ, ಇಲ್ಲ ಅಂತಲ್ಲ. ಬರೀ ಜಿಲ್ಲಾಧ್ಯಕ್ಷಗಳು ಭೇಟಿ ಮಾಡಿಕೊಂಡು ಅಲ್ಲಿ ಖುದ್ದಾಗಿ ಹೋಗಿ ಆ ಗ್ರಾಮಾಂತರ ಇರೋಂಥ ಅರ್ಚಕರುಗಳ ಕ ಕಷ್ಟ ನಷ್ಟಗಳನ್ನ ಯಾರೂ ವಿಚಾರಣೆ ಮಾಡಿಲ್ಲ. ನಾವು ನೇರವಾಗಿ ವಿತ್ ದಾಖಲಾತಿ ಸಮೇತ ನೇರವಾಗಿ ಎಲ್ಲ ಗ್ರಾಮೀಣ ಭಾಗಗಳಿಗೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಅಲ್ಲಿರೋಂಥ ಅರ್ಚಕರು, ಆ ದೇವಸ್ಥಾನಗಳು, ಜೀರ್ಣೋದ್ಧಾರ ಕೆಲಸಗಳು ಇರ್ಬೋದು, ಕೆಲವು ದಾನಿಗಳ ಮುಖಾಂತರನೂ ನಾವು ವ್ಯವಸ್ಥಿತವಾಗಿ ಎಲ್ಲ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿಗಂಟ ನಮ್ಗೆ ಯಾವುದೇ ಆದಂಥದ್ದು ಯಾವುದೋ ಸೌಕರ್ಯಗಳು ಸಿಕ್ಕಿಲ್ಲ.